ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಮಿತ್ರರೇ, ನಾನು ಶ್ರೀಮತಿ Savita S G ಮಾವಿನಮನೆ, ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಗಿರಿಯಾಲ, ಹುಬ್ಬಳ್ಳಿ ಗ್ರಾಮೀಣ ತಾಲೂಕು, ಜಿಲ್ಲೆ ಧಾರವಾಡ. ಅಲ್ಲದೆ ನಲಿಕಲಿ ಶಿಕ್ಷಕರ ಸಮಿತಿಯ ಮುಖ್ಯಸ್ಥೆ. ಕರ್ನಾಟಕ ರಾಜ್ಯ ಶಿಕ್ಷಕರ ಪ್ರತಿಭಾ ಪರಿಷತ್ ರಿಜಿಸ್ಟರ್ ಮೈಸೂರು ಇದರ ಅಂಗ ಸಮಿತಿಯಾದಂತಹ ಸಮಾಜ ಸೇವೆ ಮತ್ತು ಆರೋಗ್ಯ ಶಿಕ್ಷಣ ಸಮಿತಿಯ ವತಿಯಿಂದ ಮನೆಮದ್ದು ಕಾರ್ಯಕ್ರಮ ಸ್ಪರ್ಧೆ. ಈ ಒಂದು ಸ್ಪರ್ಧೆಗೆ ನನ್ನದೊಂದು ಕೆಲವೊಂದು ಮನೆಮದ್ದುಗಳು. ಆತ್ಮೀಯರೇ, ಹೊಲದ ಬದುಗಳಲ್ಲಿ, ಗದ್ದೆಗಳಲ್ಲಿ, ನೀರಿರುವ ಸ್ಥಳದಲ್ಲಿ ಹೆಚ್ಚಿನದಾಗಿ ಈ ಸಸ್ಯ ಬೆಳೆದುಕೊಳ್ಳುತ್ತದೆ. ಇದನ್ನು ಒಂದೆಲಗ, ಸರಸ್ವತಿ ಬಳ್ಳಿ, ಉಗ್ರಗೆಡ್ಡೆ ಅಂತ ಕರೀತಾರೆ. ಪ್ರತಿನಿತ್ಯ ನಾವು ಈ ಉಗ್ರಗೆಡ್ಡೆಯ ಒಂದೊಂದು ಸೊಪ್ಪನ್ನು ಬೆಳಿಗ್ಗೆ ಎದ್ದ ತಕ್ಷಣ ಸೇವಿಸ್ತಾ ಬಂದರೆ ಮಿತ್ರರೇ, ನಿಜವಾಗ್ಲೂ ನಮ್ಮಲ್ಲಿ ನೆನಪಿನ ಶಕ್ತಿ ವೃದ್ಧಿಯಾಗ್ತದೆ. ಅದರ ಜೊತೆಗೆ ನಮ್ಮ ರಕ್ತ ಶುದ್ಧಿ ಆಗ್ತದೆ. ಅಲ್ಲದೆ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ವೃದ್ಧಿಯಾಗ್ತದೆ. ಮೆದುಳಿನ ಚುರುಕುತನಕ್ಕೆ ಇದು ಬಹಳಷ್ಟು ಪ್ರಯೋಜನಕಾರಿಯಾಗಿದೆ. ಚಿಕ್ಕ ಮಕ್ಕಳಿಗೆ ಈ ಒಂದು ಒಂದೊಂದು ಎಲೆಯನ್ನು, ವಿದ್ಯಾರ್ಥಿಗಳಿಗೆ ಒಂದೊಂದು ಎಲೆಯನ್ನು ಪ್ರತಿನಿತ್ಯ ತಿನ್ನಲಿಕ್ಕೆ ಕೊಡ್ತಾ ಬಂದರೆ ಅವರ ಒಂದು ಆರೋಗ್ಯದಲ್ಲಿ ವೃದ್ಧಿ ಆಗ್ತದೆ. ಅದರ ಜೊತೆಗೆ ನೆನಪಿನ ಶಕ್ತಿ ವೃದ್ಧಿ ಆಗ್ತದೆ. ಮತ್ತೊಂದು ವಿಶೇಷವಾದಂತಹ ವಿಷಯ ಅಂತಂದರೆ, ಈ ಉಗ್ರಗೆಡ್ಡೆ ಒಂದೆಲಗ ಸರಸ್ವತಿ ಬಳ್ಳಿಯನ್ನು ನಾವು ಕೆಮ್ಮು, ಶೀತ, ನೆಗಡಿ, ಕಫ ಮತ್ತು ಥ್ರೋಟಿನ ಇನ್ಫೆಕ್ಷನ್ ಆದಾಗ ಇದನ್ನು ಈ ಒಂದೆಲಗ ಸೊಪ್ಪು, ಜೀರಿಗೆ, ರುಚಿಗೆ ತಕ್ಕಷ್ಟು ಬೆಲ್ಲ ಇವನ್ನೆಲ್ಲ ನೀರಿನಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ ಆ ನೀರನ್ನು ಈ ಆ ಒಂದು ಕಷಾಯವನ್ನು ನಾವು ಹಾಲು ಜೊತೆಗೆ ಅದರ ಜೊತೆಗೆ ಸೇರಿಸಬಹುದು. ಕಷಾಯವನ್ನು ನಾವು ಪ್ರತಿನಿತ್ಯ ಬೆಳಿಗ್ಗೆ ಸೇವಿಸಬೇಕು. ಬೆಳಿಗ್ಗೆ ಸೇವಿಸೋದ್ರಿಂದ ನಮ್ಮ ಗಂಟಲಲ್ಲಿರುವಂತಹ ಕಫ ನಿವಾರಣೆ ಆಗ್ತದೆ ಮತ್ತು ಕೆಮ್ಮು ನಿವಾರಣೆ ಆಗ್ತದೆ, ಆರೋಗ್ಯದಲ್ಲಿ ವೃದ್ಧಿ ಕಾಣ್ತೇವೆ. ಇದೊಂದು ಒಂದೆಲಗದ ಮಹಿಮೆಯಾದರೆ ಇದನ್ನು ಬರೀ ಬಾಯಲ್ಲಿ ಹೀಗೆ ಶುದ್ಧಗೊಳಿಸಿ ನೀರಿನಲ್ಲಿ ತೊಳೆದು ಸ್ವಚ್ಛವಾಗಿ ತೊಳೆದು ನೇರವಾಗಿ ಸೇವಿಸಬಹುದು. ಮತ್ತೊಂದು ಮಿತ್ರರೇ, ನಮ್ಮ ಮನೆಯ ಅಡುಗೆ ಮನೆಯಲ್ಲಿ ನಾವು ಒಗ್ಗರಣೆಗೆ ಅಂತ ಬಳಸುವಂತಹ ಜೀರಿಗೆ. ನಿಜವಾಗ್ಲೂ ಅಡುಗೆ ಮನೆ ಔಷಧಾಲಯ, ಪ್ರಯೋಗಾಲಯ ಅಂತ ಹೇಳ್ತಾರೆ. ಈ ಜೀರಿಗೆಯನ್ನು ಪ್ರತಿನಿತ್ಯ ನಾವು ಬೆಳಿಗ್ಗೆ ಎದ್ದ ತಕ್ಷಣ ಸೇವಿಸ್ತಾ ಬಂದರೆ ನಮ್ಮ ಮುಖದ ಮೇಲೆ ಏಳುವಂಥ ಮೊಡವೆಗಳು ಮಾಯವಾಗ್ತವೆ. ಅದರ ಜೊತೆಗೆ ನಮ್ಮಲ್ಲಿ ತಂಪಾದ ಅನುಭವ ಆಗ್ತದೆ. ಮತ್ತು ಮಹಿಳೆಯರಿಗೆ ಮುಟ್ಟಿನ ಸಮಸ್ಯೆಗಳು ಇದ್ದರೆ ಬಿಳಿ ಮುಟ್ಟು ಅದು ಕೂಡ ಹೋಗ್ತದೆ. ಅದರ ಜೊತೆಗೆ ನಾವು ಪ್ರತಿನಿತ್ಯ ಈ ಜೀರಿಗೆಯನ್ನು ಸೇವಿಸ್ತಾ ಬಂದರೆ ನಮ್ಮಲ್ಲಿರುವಂತಹ ಉಷ್ಣಶಕ್ತಿ ನಿವಾರಣೆಯಾಗಿ ನಮ್ಮಲ್ಲಿ ಉರಿಮೂತ್ರ ಕಂಡು ಬಂದರೆ ಈ ಒಂದು ಜೀರಿಗೆಯನ್ನು ನೆನೆಸಿ ತಿನ್ನೋದಾಗಲಿ, ಇಲ್ಲಂತೇಳಿದರೆ ಅದರ ಕಷಾಯವನ್ನು ಮಾಡಿ ಸೇವಿಸುವುದರ ಮೂಲಕ ನಿಜವಾಗ್ಲೂ ಬಹಳಷ್ಟು ಪ್ರಯೋಜನಕಾರಿಯಾದಂತಹ ಒಂದು ಜೀರಿಗೆ ಆರೋಗ್ಯಕ್ಕೆ ಬಹಳಷ್ಟು ಒಳ್ಳೆಯದನ್ನು ಮಾಡಿಕೊಡ್ತದೆ. ಇನ್ನು ನಾವು ಅಡುಗೆಯಲ್ಲಿ ಬಳಸುವಂತಹ ಈ ಬೆಲ್ಲ, ಬೆಲ್ಲದ ಮಹತ್ವ ಬಹಳಷ್ಟು ಉತ್ತಮವಾಗಿದೆ. ಇದು ಶಕ್ತಿಯನ್ನು ನೀಡ್ತದೆ. ಅದರ ಜೊತೆಗೆ ನಮ್ಮಲ್ಲಿ ಅಶಕ್ತತೆ ಉಂಟಾದವಾಗ ನಾವು ಬೆಲ್ಲವನ್ನು, ಒಂದು ತುಂಡನ್ನು ಬೆಲ್ಲವನ್ನು ಬೆಲ್ಲ ಬೆಲ್ಲವನ್ನು ತಿಂದು ನೀರನ್ನು ಕುಡಿದರೆ ನಮ್ಮ ಆರೋಗ್ಯ ವೃದ್ಧಿ ಆಗ್ತದೆ. ಮತ್ತು ಮಹಿಳೆಯರಿಗೆ ಮುಟ್ಟಿನ ಸಮಯದಲ್ಲಿ ಈ ಒಂದು ಪೀರಿಯಡ್ಸ್ ಟೈಮಲ್ಲಿ ಹೊಟ್ಟೆ ನೋವು ಕಾಣಿಸ್ಕೊಳ್ತದೆ. ಆ ಸಂದರ್ಭದಲ್ಲಿ ಅದು ಉಂಟಾಗೋದು ಗ್ಯಾಸ್ಟ್ರಿಕ್ನಿಂದಾಗಿ. ಈ ಬೆಲ್ಲದ ಒಂದು ತುಂಡನ್ನು ನಾವು ಸೇವಿಸಿ ಅದನ್ನು ಚೀಪಿ ನೀರನ್ನು ಕುಡಿದ್ರೆ ನಮ್ಮ ಹೊಟ್ಟೆಯಲ್ಲಿರುವಂತಹ ಗ್ಯಾಸ್ ಹೊರಗೋಗಿ ನಮಗೆ ಹೊಟ್ಟೆ ನೋವು ನಿವಾರಣೆ ಆಗ್ತದೆ. ಅದರ ಜೊತೆಗೆ ಮತ್ತೊಂದು ವಿಶೇಷವಾದಂತಹ ವಿಷಯವನ್ನು ತಮ್ಮೊಟ್ಟಿಗೆ ಹಂಚಿಕೊಳ್ಳೋದಂದರೆ ಇದು ಪಾಮ್ಗ್ರಾನೇಟ್ ಹಣ್ಣು, ದಾಳಿಂಬೆ. ಈ ದಾಳಿಂಬೆಯನ್ನು ನಾವು ಹೆಚ್ಚಿನ ಪ್ರಮಾಣದಲ್ಲಿ ಮಹಿಳೆಯರು ಸೇವಿಸ್ತಾ ಬಂದರೆ ನಮಗೆ ವೈಯಕ್ತಿಕವಾಗಿ ಇರುವಂತಹ ಮಹಿಳೆಯರಿಗೆ ವಿಶೇಷವಾಗಿ ಇರುವಂತಹ ರೋ ಪೀರಿಯಡ್ಸ್ ಸಮಯದಲ್ಲಿ ಉಂಟಾಗುವಂಥ ಸಮಸ್ಯೆಗಳಿಂದ ಇದು ನಿವಾರಣೆ ಮಾಡ್ತದೆ. ಅದರ ಜೊತೆಗೆ ರಕ್ತ ವೃದ್ಧಿ ಆಗ್ತದೆ. ಮತ್ತೊಂದು ವಿಶೇಷವಾದಂತಹ ವಿಷಯ ಏನಂತಂದರೆ, ಈ ದಾಳಿಂಬೆಯ ಮಧ್ಯದಲ್ಲಿ ಈ ಬಿಳಿಯಾದಂತಹ ಪದರ ಇರುತ್ತಲ್ಲ ಮಿತ್ರರೇ, ಈ ಪದರವನ್ನು ನಾವು ಬೆಲ್ಲದ ಜೊತೆಗೆ ಸೇವಿಸಿದ್ರೆ ನಮ್ಮಲ್ಲಿರುವಂತಹ ಕೆಮ್ಮು ನಿವಾರಣೆ ಆಗ್ತದೆ. ಈ ಬಿಳಿ ಪದರ ಇದೆಯಲ್ಲ, ಅದರ ಹಣ್ಣಿನ ಮಧ್ಯದಲ್ಲಿ ಇರುತ್ತಲ್ಲ, ಆ ಬಿಳಿ ಪದರವನ್ನು ಸೇವಿಸಿದ್ರೆ ಬೆಲ್ಲದ ಜೊತೆಗೆ ನಮ್ಮ ಕೆಮ್ಮು ನಿವಾರಣೆ ಆಗ್ತದೆ. ಈ ರೀತಿಯಾಗಿ ಕೆಲವೊಂದಷ್ಟು ಮನೆಮದ್ದುಗಳನ್ನು ತಮ್ಮೊಟ್ಟಿಗೆ ಹಂಚಿಕೊಳ್ಳಲು ಅವಕಾಶ ಮಾಡಿಕೊಟ್ಟಿರುವಂತಹ ಪ್ರತಿಭಾ ಪರಿಷತ್ತಿನ ಆರೋಗ್ಯ ಮತ್ತು ಸಮಾಜ ಸೇವೆ ಮತ್ತು ಆರೋಗ್ಯ ಶಿಕ್ಷಣ ಸಮಿತಿಗೆ ನಾನು ತುಂಬ ಆಭಾರಿಯಾಗಿದ್ದೇನೆ. ಧನ್ಯವಾದಗಳು.